ಏತಾ ದರ್ಶನ್ ಸರ್ ಬಗ್ಗೆ ನಾವೆಲ್ಲರೂ ಕೂಡ ಮಾತನಾಡ್ತಾ ಇರ್ತೇವೆ, ಮನೆಯಲ್ಲಿ ದರ್ಶನ್ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತೇವೆ ಅಂತೇಳಿ ಬೆಂಗಳೂರಿನಲ್ಲಿ ನಟಿ ಹರಿಪ್ರಿಯಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ ಅವರು, ದರ್ಶನ್ ಬಗ್ಗೆ ನಾವು ಮಾತನಾಡ್ತಾ ಇರ್ತೇವೆ, ಮನೆಯಲ್ಲಿ ದರ್ಶನ್ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತೀವಿ ಅನ್ನೋದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೋತೀವಿ. ಸೊ ನಮ್ಮಿಬ್ಬರು ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನೂ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರು ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರೋ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೋತೀವಿ. ಸೊ ನಮ್ಮಿಬ್ಬರು ಡಿಸ್ಕಷನ್ ಅದೇ ಆಗಿರುತ್ತೆ. ಸೊ ಆದಷ್ಟು ನನ್ನ ಮಾತುಗಳನ್ನೂ ಕೂಡ ಸೇರಿಸಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ because ನಮ್ಮ ಮನೆಯಲ್ಲಿ ಅದೇ ಚರ್ಚೆ ಆಗಿರುತ್ತೆ. ನಾವಿಬ್ರು ಇಂಡಸ್ಟ್ರಿ ಅವರೇ ಆಗಿದ್ದು ಸಾಕಷ್ಟು ಬಿಡುವಿನ ಸಮಯದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಯಾಕೆ ಹೀಗಾಯ್ತು, ಹೀಗಾಗಬಾರ್ದಿತ್ತಲ್ವಾ, ಅಥವಾ ಹೀಗೆ ನಡಿಬೇಕಿತ್ತಲ್ವಾ, ಅಥವಾ ಒಳ್ಳೆ ಸಿನಿಮಾಗಳು ಹಿಟ್ಟಾದಾಗ ಎಷ್ಟು ಒಳ್ಳೆ ವಿಷಯ ಅಲ್ವಾ ಇದು, ಹೊಸಬರು ಸಿನಿಮಾ ಹಿಟ್ ಆಗಿದೆ ಅಂತ. ಸೊ ತುಂಬಾ ಖುಷಿ ಆಗುತ್ತೆ. ಮತ್ತೆ ಈ ತರ ಏನಾದ್ರೂ ಆಗ್ಬಾರ್ದಿರೋ ಅಂತ ಘಟನೆಗಳು ನಡೆದಾಗ ಹೀಗೆ ಯಾಕಾಯ್ತು ಅಂತ ಬೇಜಾರು ಮಾಡ್ಕೋತೀವಿ. ಸೊ ನಮ್ಮಿಬ್ಬರು ಡಿಸ್ಕಷನ್ ಅದೇ ಆಗಿರುತ್ತೆ.